ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ದುರ್ಗಾ ಶಕ್ತಿ ನಿಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಂದರೆ, ನಾವು ನವರಾತ್ರಿಯಲ್ಲಿ ಹಚ್ಚುವಂಥ ಅಖಂಡ ದೀಪಕ್ಕೆ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು, ಹಾಗೆ ಮಂತ್ರಗಳನ್ನು ಸಹ ಹೇಳ್ಕೋಬೇಕು. ಹಾಗೆ ಯಾವ ಯಾವ ಕತೆಗಳನ್ನು ಓದಿದರೆ 9 ದಿನ ಏನೆಲ್ಲ ಉಪಯೋಗ ಆಗುತ್ತೆ, ಏನೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಏನಂದರೆ, ಮೊದಲನೇದಾಗಿ ನಾವು ಅಖಂಡ ದೀಪವನ್ನು ಹಚ್ಚಬೇಕು. ಅಖಂಡ ದೀಪವನ್ನು ಹಚ್ಚಬೇಕು ಅಂದರೆ ನಾವು ಅದಕ್ಕೆ ಆದಂಥ ಒಂದು ಮಂತ್ರವಿರುತ್ತೆ. ಅದಕ್ಕೆ ಮುಂಚಿತವಾಗಿ ನಾವು ದೀಪವನ್ನು ರೆಡಿ ಮಾಡ್ಕೋಬೇಕು ಅಖಂಡ ದೀಪಕ್ಕೆ. ಏಕೆಂದರೆ ಮಣ್ಣಿನ ದೀಪವನ್ನು ತಂದು ಹಚ್ಚೋರು ತುಂಬ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುವಂತಹ ವಿಷಯ ಏನಂದರೆ, ಆ ದೀಪ ಚೆನ್ನಾಗಿದೆಯೋ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಹಾಗಾಗಿ ಒಂದಿನ ಮುಂಚಿತವಾಗಿ ತಂದಿಟ್ಕೊಂಡು ಅದನ್ನು ಇಡೀ ರಾತ್ರಿ ನೀರಿನಲ್ಲಿ ಇಡಿ. ಅದು ನೀರಿನಲ್ಲಿ ಇಟ್ಟಾಗ ಅದು ಏನಾದರೂ ಸೋರ್ತಾ ಇದ್ದರೆ ಅದು ನಮಗೆ ಗೊತ್ತಾಗುತ್ತೆ. ಅಂದರೆ ಏನಾದರೂ ಲೀಕೇಜ್ ಪ್ರಾಬ್ಲಮ್ ಇದ್ದರೆ ಆ ಒಂದು ದೀಪದಲ್ಲಿ ಆ ಒಂದು ತೊಂದರೆ ಸಹ ಗೊತ್ತಾಗುತ್ತೆ ನಮಗೆ. ದೀಪ ಸೋರೋದಿಲ್ಲ, ಹಾಗಾಗಿ ನಮಗೆ ಅದರ ಬಗ್ಗೆ ಮಾಹಿತಿ ಸಿಕ್ಕಂಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಹೇಳ್ತಿರೋದು. ಹಾಗೆ ಅದು ಎಣ್ಣೆಯನ್ನು ಸಹ ಕುಡಿಯೋದಿಲ್ಲ ಒಂದಿನ ಮುಂಚಿತವಾಗಿ ತಂದು ನೀರಲ್ಲಿ ನೆನೆ ಇಟ್ಟಾಗ. ಇದು ಒಂದು ಮೊದಲನೇದಾದಂಥ ವಿಷಯ. ಅದಕ್ಕೆ ಜೊತೆಗೆ ಕೆಳಗಡೆ ಇಡೋದಕ್ಕೆ ಅದನ್ನು ನೆಲದ ಮೇಲೆ ಇಡಬಾರ್ದು ದೀಪವನ್ನು. ಅದಕ್ಕೆ ಒಂದು ತಟ್ಟೆಯನ್ನು ಸಹ ತಗೊಂಡು, ನೀವು ಮಣ್ಣಿನ ತಟ್ಟೆ ತಗೊಂಡಿಲ್ಲ ಅಂದರೆ ಮನೇಲಿರುವಂಥ ಹಿತ್ತಾಳೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಇದ್ದರೆ ಅದರಲ್ಲೂ ಸಹ ಇಡ್ಬೋದು. ಸ್ವಲ್ಪ ಅಕ್ಷತೆಯನ್ನು ಹಾಕಿ ಕೆಳಗಡೆ ದೀಪ ಸ್ಥಾಪನೆ ಮಾಡ್ಬೋದು. ಹಾಗೆ ಆ ದೀಪಕ್ಕೆ ನಾವು ಎಳ್ಳೆಣ್ಣೆ ಅಂತಾರಲ್ಲ, ಆ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚೋದ್ರಿಂದ ತುಂಬ ಒಳ್ಳೆಯ ಫಲಗಳು ಸಿಗ್ತವೆ. ಹಾಗಾಗಿ ಆದಷ್ಟು ಎಳ್ಳೆಣ್ಣೆ ಸಿಕ್ಕರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ, ಇಲ್ಲ ಮಾಮೂಲಿ ಆದಂಥ ನಿಮ್ಮ ಮನೆಗೆ ಅಡುಗೆಗೆ ಬಳಸುವಂಥ ಎಣ್ಣೆ ಇಲ್ಲದ ದೀಪಮ್ ಆಯಿಲ್ ಏನಿದೆಯೋ ಅದನ್ನು ಸಹ ಬಳಸ್ಬೋದು. ಆದರೆ ಎಳ್ಳೆಣ್ಣೆ ಬಳಸೋದ್ರಿಂದ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ದೀಪಕ್ಕೆ ಹಾಕುವಂತಹ ಬತ್ತಿ, ನಾವು ದೀಪಕ್ಕೆ 2 ಜೋಡಿ ಬತ್ತಿಯನ್ನು ಹಾಕಬೇಕು. ಅವು ಶಿವ ಪಾರ್ವತಿಯರ ಸಂಕೇತವಾಗಿ ನಾವು ದೀಪಕ್ಕೆ ಜೋಡಿ ಬತ್ತಿಗಳನ್ನು ಹಾಕ್ತೇವೆ. ಹಾಗಾಗಿ ಬತ್ತಿಯನ್ನು ನೋಡಿ ನೀಟಾಗಿ ಅದು ಎಷ್ಟು ಬೇಕು 9 ದಿನಕ್ಕೆ ನೋಡಿ ಹಾಕಿ. ಏಕೆಂದರೆ ದೀಪ ಶಾಂತವಾಗಬಾರ್ದು, ದೀಪ ಚೆನ್ನಾಗಿ ಉರಿಬೇಕು ಅನ್ನೋ ಒಂದು ಉದ್ದೇಶದಿಂದ. ಏಕೆಂದರೆ ದೀಪ ಶಾಂತ ಆದರೆ ಅದು ಒಳ್ಳೆಯ ಸಂಕೇತ ಅಲ್ಲ ಅನ್ನೋ ಒಂದು ಉದ್ದೇಶದಿಂದ. ಹಾಗಾಗಿ ನೋಡಿಬಿಟ್ಟು ದೀಪಕ್ಕೆ ಬತ್ತಿಯನ್ನು ಹಾಕಿ, ಅದು 2 ಬತ್ತಿಯನ್ನು ಹಾಕಿ, ಮತ್ತು ಗಾಳಿ ಇಲ್ಲದೆ ಇರೋ ಜಾಗದಲ್ಲಿ ನೋಡಿ, ದೇವರ ಕೋಣೆಯಲ್ಲಿ ಗಾಳಿ ಎಲ್ಲಿ ಕಡಿಮೆ ಇದೆ ಅಲ್ಲಿ ನೋಡಿ ದೀಪವನ್ನು ಸ್ಥಾಪನೆಯನ್ನು ಮಾಡಿ. ಆಗ ನೀವು ಹೇಳುವಂತಹ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಒಂದು ಮಂತ್ರವನ್ನು 16 ಬಾರಿ ಹೇಳ್ಕೋಬೇಕು, ತುಂಬಾ ಒಳ್ಳೆಯದು. ನೀವು ದೀಪ ಹಚ್ಚುವ ಸಮಯದಲ್ಲಿ ಈ ಮಂತ್ರವನ್ನು 16 ಬಾರಿ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಮಂತ್ರ ಯಾವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಪೂರ್ವಾಭಿಮುಖವಾಗಿ ದೀಪವನ್ನು ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಪೂರ್ವಾಭಿಮುಖವಾಗಿ ಇಟ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಯಾವ ಮೂಲೆಯನ್ನು, ಅಂದರೆ ನಿಮ್ಮ ಮನೆ ದೇವರ ಮನೆ ಯಾವ ದಿಕ್ಕಿನಲ್ಲಿದೆ ಅಂತ ನೋಡಿಕೊಂಡು ನಿಮಗೆ ಗಾಳಿ ಕಡಿಮೆ ಇರುವಂಥ ಜಾಗದಲ್ಲಿ ಇಟ್ಕೊಂಡು ಪೂಜೆಯನ್ನು ಆಚರಣೆಯನ್ನು ಮಾಡಿ. ಹಾಗೆ ಆಗ ಏನು ದೀಪವನ್ನು ಹಚ್ತೀವಲ್ಲ, ಆಗ ಹೇಳುವಂಥ ಮಂತ್ರವನ್ನು ಸಹ ನಾನಿಲ್ಲಿ ಹೇಳ್ಕೊಡ್ತೀನಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ. ದೀಪಜ್ಯೋತಿಂ ಪರಬ್ರಹ್ಮ ದೀಪಜ್ಯೋತಿರ್ ಜನಾರ್ದನಂ ದೀಪೋ ಮೇ ಅರತು ಪಾಪಾನಿ ದೀಪಜ್ಯೋತಿರ್ನಮೋಸ್ತುತೆ. ಈ ಮಂತ್ರವನ್ನು 16 ಬಾರಿ ಹೇಳ್ಕೊಂಡು ಪೂಜೆನ ಮಾಡಿದರೆ ಸಕಾರಾತ್ಮಕ ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾವುದಾದ್ರೂ ನೀವು ಇದನ್ನೇ ಹೇಳ್ಕೋಬೇಕು ಅಂತಲ್ಲ, ಇದು ದೀಪವನ್ನು ಹಚ್ಚಿದಾಗ ಹೇಳ್ಕೊಳ್ಳುವಂಥ ಮಂತ್ರ. ಹಾಗೆ ನೀವು ಬೇರೆ ಯಾವುದಾದ್ರೂ ದೇವಿಯ ಸ್ತೋತ್ರವನ್ನು ಸಹ ಹೇಳ್ಕೊಂಡು, ನಿಮಗೆ ಬರುವಂಥ ಸ್ತೋತ್ರವನ್ನು ಸಹ ಹೇಳ್ಕೊಂಡು ನೀವು ದೀಪವನ್ನು ಹಚ್ಚಬಹುದು. ಇದು ತುಂಬ ಸರಳವಾಗಿದೆ, ಹೇಳೋದಕ್ಕೂ ತುಂಬ ಈಸಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ಮಂತ್ರವನ್ನು ಹೇಳಿದ್ದೀನಿ. ಹಾಗೆ ಅದಾದ ಮೇಲೆ ನಾವು ಅಖಂಡ ದೀಪವನ್ನು ಇಟ್ಟು ಪೂಜೆ ಎಲ್ಲ ಆದ ಮೇಲೆ ನಾವು ಏನು ಅಮ್ಮನವರ ಸ್ಥಾಪನೆಯನ್ನು ಮಾಡ್ತೀವಿ ಅಂದರೆ ಕಳಸ ಸ್ಥಾಪನೆಯನ್ನು ಮಾಡ್ತೀವಿ. ಕಳಸ ಸ್ಥಾಪನೆಯನ್ನು ಮಾಡಿದ ಮೇಲೆ ಅಮ್ಮನಿಗೆ ಅಭಿಷೇಕವನ್ನು ಸಹ ಮಾಡ್ತೇವೆ. ಅಭಿಷೇಕವನ್ನು ಅಂದರೆ ನಾವು ಹಾಲು, ತುಪ್ಪ, ಜೇನುತುಪ್ಪ ಮತ್ತು ಫ್ರೂಟ್ಸ್ ಅಂದರೆ ಹಣ್ಣುಗಳಿಂದನೂ ಸಹ ನಾವು ಅಭಿಷೇಕವನ್ನು ಮಾಡ್ತೇವೆ. ಈ ಎಲ್ಲವನ್ನು ಅಭಿಷೇಕವನ್ನು ಮಾಡಿದಾದ್ಮೇಲೆ ನಾವು ಒಂದು ಮಂಗಳಾರತಿಯನ್ನು ಮಾಡಬೇಕು. ಆ ಮಂಗಳಾರತಿ ಎಲ್ಲ ಆದಮೇಲೆ ನಾವು ಅಮ್ಮನವರ ಕಥೆಯ ಪುಸ್ತಕವನ್ನು ಸಹ ಓದಬೇಕಾಗುತ್ತೆ. ಯಾಕಂದರೆ ನಾವು ಅಭಿಷೇಕ ಆದಮೇಲೆ ಮತ್ತೊಂದು ಸರಿ ಪೂಜೆಯನ್ನು ಮಾಡ್ತೀವಿ. ಪೂಜೆ ಆದಮೇಲೆ ನಾವು ಒಂದು ಕಥೆಯನ್ನು ಓದಿ ಆಮೇಲೆ ಒಂದು ಮಂಗಳಾರತಿಯನ್ನು ಮಾಡ್ತೀವಿ. ಆಮೇಲೆ ನಾವು ಕೆಂಪಾರತಿಯನ್ನು ಮಾಡಿ ಪೂಜೆಯನ್ನು ಸಂಪೂರ್ಣ ಮಾಡ್ತೇವೆ. ಅದಕ್ಕೂ ಮುಂಚಿತವಾಗಿ ನಾವು ಕಥೆಯನ್ನು ಓದಬೇಕು ಅಮ್ಮನವ್ರದ್ದು ಅಂದರೆ ತುಂಬ 3-4 ಕಥೆಗಳಿದ್ದಾವೆ. ನಿಮಗೆ ಯಾವ ಕಥೆಯನ್ನಾದರೂ ಓದ್ಬೋದು ನೀವು. ಯಾಕಂದರೆ ಶ್ರೀದೇವಿ ಮಹಾತ್ಮೆ ಅಂತ ಇದೆ, ಶ್ರೀದೇವಿ ಸ್ತೋತ್ರ, ದುರ್ಗಾ ಕವಚ, ಮತ್ತು ಶ್ರೀದೇವಿ ಪುರಾಣ, ಹೀಗೆ ಬೊಗಳಾಂಬ ಸ್ತೋತ್ರ, ಹೀಗೆ ಸಂಪೂರ್ಣವಾಗಿ ಓದಬೇಕಾಗುತ್ತೆ. ಯಾಕಂದರೆ ದೇವಿ ಪುರಾಣ, ಶ್ರೀದೇವಿ ಪುರಾಣ ಅಂದರೆ 18 ಅಧ್ಯಾಯಗಳಿರ್ತವೆ. ಅದರಲ್ಲಿ ದಿನಕ್ಕೆ ಎರಡೆರಡು ಅಧ್ಯಾಯದಂಗೆ ನಾವು 9 ದಿನಕ್ಕೆ ಆ ಅಧ್ಯಾಯಗಳನ್ನೆಲ್ಲ ಮುಗಿಸ್ಬೋದು. ಆದರೆ ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಓದಬೇಕು ಅಂದರೆ ತುಂಬ ಸಮಯ ತಗೊಳುತ್ತೆ. ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಮಕ್ಕಳು ಸ್ಕೂಲಿಗೆ ಕಳಿಸೋರು ಇರ್ತಾರೆ. ಹಾಗಾಗಿ ಅವರಿಗೆ ಓದೋದಕ್ಕೆ ಸಮಯ ಇಲ್ಲ ಅನ್ನೋರು ಬೆಳಗ್ಗೆ ನಿಮ್ಮ ಪೂಜೆಗಳನ್ನೆಲ್ಲ ಮುಗಿಸಿ ಅದಾದ ಮೇಲೆ ಸಂಜೆಯ ಗೋಧೂಳಿ ಸಮಯದಲ್ಲಿ ಇನ್ನೊಂದು ಸಾರಿ ಸ್ನಾನವನ್ನು ಮಾಡಿ ನೀವು ದೇವರಿಗೆ ಏನು ನೀವು ಅಖಂಡ ದೀಪವನ್ನು ಏನು ಹಚ್ಚಿರ್ತೀರೋ ಅದಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ಅದಾದ ಮೇಲೆ ನೀವು ಕಥೆಯನ್ನು ಓದೋದಕ್ಕೆ ಕೂತ್ಕೋಬೋದು. ಆವಾಗ ನಿಮಗೆ ಸರಿಯಾದ ಸಮಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲ ಸಮಯನೇ ಇಲ್ಲ ಅನ್ನೋರು ಏನು ನೀವು ಸ್ತೋತ್ರವನ್ನು ಹೇಳ್ಕೊಬೋದು. ನಿಮಗೆ ಶ್ರೀದೇವಿ ಸ್ತೋತ್ರಗಳು ಬುಕ್ಕಲ್ಲಿ ಲಾಸ್ಟಲ್ಲಿ ಕೊಟ್ಟಿರ್ತಾನೆ, ಶ್ರೀದೇವಿ ಪುರಾಣ ಬುಕ್ಕಲ್ಲಾಗಲಿ ಯಾವುದೇ ನೀವು ದೇವರ ಬುಕ್ಕನ್ನು ತಗೊಳ್ಳಿ, ಅಮ್ಮನವರ ಬುಕ್ಕು, ಆ ಕಡೆಯಲ್ಲಿ ಆ ಒಂದು ಸ್ತೋತ್ರಗಳನ್ನು ಕೊಟ್ಟಿರ್ತಾನೆ. ನೀವು 108 ಸ್ತೋತ್ರ ಅಥವಾ 1008 ಸ್ತೋತ್ರಗಳನ್ನು ಹೇಳ್ಕೊಬೋದು. ಇಲ್ಲ ಅಮ್ಮನವರ ಬೀಜ ಮಂತ್ರವನ್ನು ಸಹ ಹೇಳ್ಕೊಬೋದು. ಅಮ್ಮನವರ ಬೀಜ ಮಂತ್ರ ಅಂದರೆ ಓಂ ಓಂ ಧೂಮ್ ದುರ್ಗಾಯೇ ನಮಃ ಅನ್ನೋ ಒಂದು ಸ್ತೋತ್ರ. ಈ ಸ್ತೋತ್ರವನ್ನು ಸಹ ಸರಳವಾಗಿದೆ. 108 ಬಾರಿ ಅಥವಾ 1008 ಬಾರಿ ಹೇಳ್ಕೊಬೋದು. ಇಲ್ಲಾಂದರೆ ನೀವು ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬಲ್ಲೂ ಸಹ ಅಮ್ಮನವರ ಸ್ತೋತ್ರಗಳು ಪಠನೆ ಆಗ್ತಾ ಇರ್ತವೆ, ಅದರ ಜೊತೆ ಜೊತೆಗೂ ಸಹ ನೀವು ಹೇಳ್ಕೋಬೋದು. ಹಾಗೆ ಅಮ್ಮನವರ ಘಟಸ್ಥಾಪನೆ ಆದಾಗ ಈ ಒಂದು ಏನು ಶ್ಲೋಕವನ್ನು ಹೇಳ್ಕೊಳ್ಳಿ. ಈ ಒಂದು ದೇವಿ ದುರ್ಗಾ ಧ್ಯಾನ ಅಂತ ಈ ಶ್ಲೋಕವನ್ನು 16 ಬಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನೀವು ಕೂತ್ಕೊಳ್ಳುವಂತಹ ಜಾಗದಲ್ಲಿ ಒಂದು ಚಾಪೆಯನ್ನು ಹಾಕ್ಕೊಂಡು ಕೂತ್ಕೊಂಡು ನೀವು ಏನೇ ಒಂದು ಕಥೆಯನ್ನು ಓದಿ, ಶ್ಲೋಕವನ್ನೇ ಓದಿ, ಏನೇ ಒಂದು ಓದಿದ್ರೂ ನೀವು ದೇವರ ಮುಂದೆ ಕೂತ್ಕೊಂಡಾಗ ಒಂದು ಕೆಳಗಡೆ ಒಂದು ಮಣಿಯನ್ನಾದರೂ ಏನೋ ಒಂದು ಚಾಪೆಯನ್ನಾದರೂ ಹಾಕ್ಕೊಂಡು ಕೂತ್ಕೊಂಡು ಈ ಒಂದು ಶ್ಲೋಕವನ್ನು ಹೇಳೋದು ಒಳ್ಳೆಯದು. ಏಕೆಂದರೆ ಅಂದರೆ ನಮ್ಮಲ್ಲಿ ಒಂದು ಶಕ್ತಿ ವೃದ್ಧಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಮಾತನ್ನು ಹೇಳ್ತಾರೆ. ಹಾಗಾಗಿ ಅದು ಯಾವುದು ಅಂತ ಹೇಳಿದರೆ, ಓಂ ದುರ್ಗನಾರಾಯಣಿ ಈಶಾನ ವಿಷ್ಣು ಮಾಯಾ ಶಿವ ಸತಿ ನಿತ್ಯ ಸತ್ಯ ಭಗವತಿ ಶರ್ವಾಣಿ ಸರ್ವಮಂಗಲ ಅಂಬಿಕಾ ವೈಷ್ಣವಿ ಗೌರಿ ಪಾರ್ವತಿ ಸನಾತನಿ ನಮೋ ನಮಃ ಅಂತ ಈ ಒಂದು ಮಂತ್ರವನ್ನು 16 ಬಾರಿ ಹೇಳಿದರೆ ಲಲಿತ ಸಹಸ್ರನಾಮಕ್ಕೆ ಸಮ ಅಂತ ಹೇಳ್ತಾರೆ. ಹಾಗಾಗಿ 16 ಬಾರಿ ಈ ಒಂದು ಏನು ಶ್ಲೋಕವನ್ನು ಪಠನೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿ ಏನು ಪಾಸಿಟಿವ್ ಎನರ್ಜಿ ಬರುತ್ತೆ, ಹಾಗೆ ನಮಗೂ ಒಳ್ಳೆಯದಾಗುತ್ತೆ, ಎಲ್ಲ ಕಷ್ಟಗಳು ದೂರ ಆಗ್ತವೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ನಾವು ಆವತ್ತಿನ ದಿನ ಅಂದರೆ ಏನು ಅಖಂಡ ದೀಪವನ್ನು ಹಚ್ತೀವೋ ಆವತ್ತಿನ ದಿನ ಆ ಒಂದು ದೀಪವನ್ನು ನಾವು ಅಂದರೆ ಪ್ರತಿದಿನ ಅಂದರೆ ಅವತ್ತು ಮನೆಗೆ ಕದ ಹಾಕ್ಕೊಂಡು ಹೋಗ್ಬಾರ್ದು ಅಂತ ಹೇಳ್ತಾರೆ. ಏಕೆಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಇರಬೇಕು ಅಖಂಡ ದೀಪವನ್ನು ಹಚ್ಚಿದಾಗ ಅಂತ. ಹಾಗಾಗಿ ಆದರೆ ಯಾರೂ ಇರಲ್ಲ ಮನೆಯಲ್ಲಿ, ಯಾಕೆಂದರೆ ಕೆಲ್ಸಕ್ಕೆ ಹೋಗೋರೇ ಇರ್ತಾರೆ. ಹಾಗಾಗಿ ಅವ್ರೇನು ಮಾಡ್ತಾರೆ ಅಂದರೆ ಬೆಳಗ್ಗೆ ಹೋದವರು ಅಟ್ಲೀಸ್ಟ್ ಸಾಯಂಕಾಲ ಒಂದು 5 ಗಂಟೆ 5:30 ಸುಮಾರಿಗೆ ಮನೆಗೆ ಬಂದ್ಬಿಟ್ಟು ಗೋಧೂಳಿ ಸಮಯಕ್ಕೆ ಅಂದರೆ ಮನೇಲಿ ಇರೋದು ಒಳ್ಳೇದು. ಯಾಕಂದರೆ ದೀಪ ಶಾಂತವಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮನೇಲಿ ಇರಬೇಕು ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ತಾ ಇರೋದು. ಇಲ್ಲ ಆಗೋದಿಲ್ಲ, ಮನೇಲಿ ಯಾರೂ ಇಲ್ಲ, ಅವಶ್ಯಕತೆ ಇದೆ, ಕೆಲ್ಸಕ್ಕೆ ಹೋಗಲೇಬೇಕು, ಏಕೆಂದರೆ ಜೀವನ ನಡೆಯೋದಿಲ್ಲ ಈ ಬೆಂಗಳೂರಂಥ ನಗರದಲ್ಲಿ ಎಲ್ಲಾದರೂ ವಾಸವಿದ್ದರೆ ಅವರು ಕೆಲ್ಸಕ್ಕೆ ಹೋಗ್ದಲೇ ಜೀವನ ನಡೆಯಲ್ಲ ಅಂಥವರು ನೋಡಿ, ನೀವು ದೀಪವನ್ನು ಹಚ್ಚಿರುವಂಥ ಜಾಗವನ್ನು ನೋಡಿ, ಗಾಳಿ ಇಲ್ಲದೆ ಇರೋಂಥ ಜಾಗವನ್ನು ನೋಡಿ, ಹಾಗೆ ನಿಮ್ಮ ಮನೆಯಲ್ಲಿ ಅದು ದೀಪ ಶಾಂತವಾಗಿ ಉರಿತಾ ಇದೆಯಾ, ಅದು ಶಾಂತ ಆಗಬಾರ್ದು, ಅದು ತುಂಬ ಅಂದರೆ ಏನು ನೋಡಿದರೆ ತಂಪಾಗಬೇಕು, ಅಂದರೆ ನಮ್ಮ ಮನಸ್ಸಿಗೆ ಶಾಂತ ಆಗಬೇಕು, ಆ ರೀತಿ ಉರಿತಾ ಇದೆಯಾ ಅಂದರೆ ನಿಮಗೆ ಗೊತ್ತಾಗುತ್ತೆ ಅದು ದೀಪ ಹೇಗೆ ಉರಿತಾ ಇದೆ ಅಂತ. ಹಾಗಾಗಿ ಸಂಜೆ ಒಂದು 5:30 ಸಮಯಕ್ಕೆ ಅಂದರೆ ಒಂದು 4:30 5 ಗಂಟೆ ಸಮಯಕ್ಕೆ ಬರೋ ರೀತಿ ನೋಡಿಕೊಂಡು ಬಂದುಬಿಟ್ಟು ಸಂಜೆ ಗೋಧೂಳಿ ಸಮಯಕ್ಕೆ ನೀವು ಮತ್ತೆ ಒಂದು ಸರಿ ಮನೆಯೆಲ್ಲ ಕ್ಲೀನ್ ಅಂದರೆ ಸ್ವಚ್ಛ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿ, ಅದಾದ ಮೇಲೆ ಮತ್ತೆ ಆ ಏನು ಅಖಂಡ ದೀಪ ಇದೆ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ, ನಾನೇನು ಇಲ್ಲಿ ಒಂದು ಮಂತ್ರವನ್ನು ಮೊದಲಿಗೆ ಹೇಳಿದ್ದೀನೋ ಆ ಮಂತ್ರವನ್ನು 16 ಬಾರಿ ಪಠಣೆಯನ್ನು ಮಾಡಿ, ಅದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದು ಹಚ್ಚುವ ಉದ್ದೇಶ ಇಷ್ಟೇ, ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಬೇಕು, ಹಾಗೆ ಆ ದೀಪ ಯಾವ ರೀತಿ ಉರಿಯುತ್ತೋ ಆ ರೀತಿ ನಮ್ಮ ಮನೆಯು ಸಹ ಬೆಳಗಬೇಕು ಅನ್ನೋ ಒಂದು ಉದ್ದೇಶದಿಂದ. ಹಾಗಾಗಿ ಪ್ರತಿಯೊಬ್ಬರೂ ಈ ಒಂದು ಆಚರಣೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತೇನೆ. ಹಾಗೆ ಕೊನೆಯ ದಿನ ಅಂದರೆ 9ನೇ ದಿನ.
ದೀಪಕ್ಕೆ ಪೂಜೆಯನ್ನು ಸಲ್ಲಿಸಿ, ಹಾಗೆ ಮುತ್ತೈದೆಯರನ್ನು ಅಂದರೆ ಮುತ್ತೈದೆಯರನ್ನು ಕರೆದ್ಬಿಟ್ಟು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು, ನಿಮ್ಮ ಮನೆಯಲ್ಲಿ ಏನಿದೆಯೋ ಫಲತಾಂಬೂಲವನ್ನು ಸಹ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಸಹ ಪಡ್ಕೊಂಡು, ಅದಾದ ಮೇಲೆ ಅಕ್ಷತೆ ಕಾಳನ್ನು ತಗೊಂಡು ನೀವು ಏನು ಅಖಂಡ ದೀಪವನ್ನು ಹಚ್ಚಿದ್ರಲ್ಲ ಆ ಒಂದು ಅಖಂಡ ದೀಪ ಮತ್ತು ಏನು ಅಮ್ಮನವರ ಘಟಸ್ಥಾಪನೆಯನ್ನು ಮಾಡಿದ್ರಿ ಆ ಒಂದು ಅಖಂಡ ದೀಪದ ಮುಂದೆ ನಿಂತ್ಕೊಂಡು ನೀವು ಪ್ರಾರ್ಥನೆಯನ್ನು ಸಲ್ಲಿಸ್ಕೊಳ್ಳಿ. ಇದೇ ರೀತಿ ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿ, ನಮ್ಮ ಮನೆ ಸದಾ ಯಾವಾಗಲೂ ಶಾಂತಿಯಿಂದ ಅಭಿವೃದ್ಧಿಯಿಂದ ಇರಲಿ ಅಂತ ನೀವು ಪ್ರಾರ್ಥನೆಯನ್ನು ಸಲ್ಲಿಸ್ಕೊಳ್ಳಿ. ಹಾಗೆ ಅದು ದೀಪವನ್ನು ಆರಿಸೋದಾಗಲಿ ಅಥವಾ ಅದನ್ನು ಕದಲಿಸುವಂತಹ ಒಂದು ಕೆಲಸವನ್ನು ಮಾಡಬೇಡಿ. ನೀವು ಸಂಕಲ್ಪ ಮಾಡಿಕೊಂಡು ಅಷ್ಟು ದಿನಾನೂ ದೀಪ ಚೆನ್ನಾಗಿ ಶಾಂತ ರೀತಿಯಿಂದ ಉರಿದಿದೆ ಅಂದರೆ ಏನೂ ತೊಂದರೆ ಇಲ್ಲ. ಅದು ಎಣ್ಣೆ ಅದರಲ್ಲಿ ಇರುವ ತನಕ ಅದು ಉರಿಲಿ, ಆದರೆ ಏನೂ ತೊಂದರೆ ಇಲ್ಲ. ಆದರೆ ನೀವು ಏನು ಪೂಜೆಯನ್ನು ಮಾಡಬೇಕಾದ್ರೆ ಮಧ್ಯದಲ್ಲಿ ದೀಪ ಏನಾದರೂ ಶಾಂತವಾದರೆ ಅದು ಮನಸ್ಸಿಗೆ ನೆಮ್ಮದಿಯನ್ನು ಕೊಡೋದಿಲ್ಲ, ಹಾಗೆ ಅದು ಒಳ್ಳೆಯ ಸಂಕೇತ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಏನಾದರೂ ನಿಮಗೆ ಗೊತ್ತಿಲ್ಲದೆ ಏನೋ ಒಂದು ತಪ್ಪಾಗಿ ಆ ದೀಪ ಏನಾದರೂ ನಂದಿ ಹೋದರೆ ನೀವು ಈ ಒಂದು ಪರಿಹಾರವನ್ನು ಸಹ ಮಾಡ್ಕೋಬೇಕಾಗುತ್ತೆ. ನೀವು ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡು ನೀವು ಏನು ಅಂದರೆ ನೀವು ತಪ್ಪು ಕಾಣಿಕೆಯನ್ನು ಕಟ್ಟಬೇಕಾಗುತ್ತೆ. ಒಂದು ಹಳದಿ ಬಟ್ಟೆಯಲ್ಲಿ 1 ರೂಪಾಯಿ ನಾಣ್ಯವನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸಿ, ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಮ್ಮ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ, ಅದಾದಮೇಲೆ ಹೊಸದೊಂದು ದೀಪವನ್ನು ತಗೊಂಬಂದು ಅದಕ್ಕೆ ನೀವು ಬತ್ತಿಯನ್ನು ಹಾಕಿ ತುಪ್ಪದ್ದು ಅಥವಾ ಎಣ್ಣೆಯೋ ದೀಪವನ್ನು ಹಚ್ಚಿ ಮತ್ತು 3 ದಿನ ಅಥವಾ 5 ದಿನ ಇನ್ನು ಎಷ್ಟು ದಿನ ಇರುತ್ತೆ ನೋಡಿ ಅಷ್ಟು ದಿನ ದೀಪವನ್ನು ಇಡಿ. ಅದರಿಂದ ಯಾವುದೇ ರೀತಿಯ ತೊಂದರೆ ಏನಾಗೋದಿಲ್ಲ. ಆದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಇರಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅಮ್ಮನವರ ಹತ್ರ ಪ್ರಾರ್ಥನೆಯನ್ನು ಸಲ್ಲಿಸ್ಕೊಂಡ್ರೆ ಯಾವುದು ಕಷ್ಟ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ. ಹಾಗೆ ಇನ್ನೊಂದು ವಿಷಯ, ಉಪವಾಸ ಮಾಡುವರು, ಉಪವಾಸ ವ್ರತವನ್ನು ಮಾಡುವರು ಹಾಲು, ಹಣ್ಣು ಮತ್ತು ಗೋಧಿಯಿಂದ ಮಾಡಿದಂಥ ಪದಾರ್ಥವನ್ನು ಸ್ವೀಕಾರ ಮಾಡ್ಬೋದು. ಏನು ಯಾವುದೇ ರೀತಿಯ ತೊಂದರೆ ಇರಲ್ಲ. ಏನು ಈರುಳ್ಳಿ, ಬೆಳ್ಳುಳ್ಳಿ, ಈ ರೀತಿ ಶುಂಠಿ, ಈ ರೀತಿ ಪದಾರ್ಥಗಳನ್ನು ಸೇವನೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಏನು ಸಾತ್ವಿಕ ಆಹಾರವನ್ನು ಸೇವನೆಯನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಇನ್ನೊಂದು ವಿಷಯ, ಉಪ್ಪು ಇಲ್ಲದ ಅಡುಗೆಯನ್ನು ತಿನ್ನಬೇಕು ಈ ಒಂದು ವ್ರತದಲ್ಲಿ. ಮತ್ತು ಕಾಳುಗಳು, ಧಾನ್ಯಗಳನ್ನು ತಿನ್ಬೋದು. ಈ ರೀತಿಯಾದಂತಹ ಆಹಾರವನ್ನು ಸೇವನೆ ಮಾಡ್ಬೋದು. ಹಾಗೆ ನಿದ್ದೆಯನ್ನು ಮಾಡಬಾರ್ದು. ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಿ ಸಂಜೆ ಎದ್ದು ಮತ್ತು ಪೂಜೆಯನ್ನು ಮಾಡ್ತೀವಿ ಅನ್ನೋದು ದಯವಿಟ್ಟು ಆ ರೀತಿಯ ತಪ್ಪನ್ನು ಮಾಡಬೇಡಿ. ಆರೋಗ್ಯ ಸಮಸ್ಯೆ ಇರೋರು ಸ್ವಲ್ಪ ಹೊತ್ತು ಮಲಗಿ ಎದ್ದು ಸ್ನಾನ ಮಾಡಿ ಪೂಜೆಯನ್ನು ಮಾಡಿ. ಆದರೆ ಎಲ್ಲರೂ ಆ ರೀತಿ ಮಾಡಬೇಡಿ. ಏಕೆಂದರೆ ದೇವರ ಕಾರ್ಯ ಅಂದರೆ ಅದು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಹಾಗಾಗಿ ಇಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.